ಭೂತ ಪ್ರೇತದಳು. ನೀವು ಸುಮ್ಕ ನಿಂಬಿಕಾಯಿ ದಾರ ಈ ಗದ್ದಲಕ್ಕೆ ಬಿಡಬ್ಯಾಡ್ರಿ. ನಿಮ್ಮ ಮನ್ಯಾಗ ಪಿಸಾಚಿ ಕಾಟ ಇತ್ತು, ದೆವ್ವಿನ ಕಾಟ ಇತ್ತು, ಇವು ಹೋಗ್ಯಾವ ನೋಡವು. ಮೊದಲು ಭಾಳ ಇದ್ದು ನಾವು ಸಣ್ಣಾಗಿದ್ದಾಗ ದೆವ್ವ ಪಿಸಾಚಿ, ಹೌದಲ್ರಿ? ಅದ್ರಾಗ ಅವು ಗಂಡು ಮಕ್ಕಳ ಮೈಯಾಗ ಭಾಳ ಬರೋದಿಲ್ಲ ಅವು, ಹೌದಲ್ರಿ? ಹೆಚ್ಚಾಗಿ ನೋಡ್ರಿ ಬೇಕಾರ ಹೆಣ್ಮಕ್ಳ ಮೈಯಾಗ ಭಾಳ ಬರ್ತಾವ. ಅದ್ರಾಗ ಹೆಣ್ಮಕ್ಳ ಮನ್ಯಾಗ ಮೈಯಾಗ ಅಂದ್ರೆ ಆತಿಗಳಿಗೆ ಬರೋದಿಲ್ಲ, ಸ್ವಸ್ಥರಿಗೆ ಬರ್ತಾವ ಅವ. ಇವು ಭಾಳ ಬೆರಿಕಾವು ಅವು, ಬೆರಿಕದಾವ. ಎಲ್ಲೆಲ್ಲಿ ನೋಡಿ ಹೆಂಗೆ ಹೆಂಗೆ ಬರ್ತಾವು. ಹಾ ಮಾಡ್ರಿ ಆಯ್ತು, ಗದ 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 ಹೇಳವ್ವ ಹೇಳವ್ವ, ಗಂಡುಗಳ ಕಾಲು ಹಿಡಿತಾವ. ಏನು ಮಾಡ್ತೀರಿ, ಹಿಂಗೆ ಬರ್ತಾವ ದೇವರು ದೆವ್ವ ಏನೋ ಅವ. ಗಂಡುಗಳು ಹೇಳವ್ವ ಅವ್ವ ತಾಯಿ ಹೇಳ, ಅದ್ರಾಗ ಕಟ್ಟ ತೆಗಿತಾರ ಅವ್ರು. ನನಗಾದ ಬೇಕ, ಆಕೆ ತಾಳು ಗುಂಡಿ ಟಿಕ್ಕಿ ಬೇಕು, ಬಂಗಾರ ಬೇಕು, ಇದನ್ನ ಹೇಳಿಬಿಡ್ತಾಳು. ಕೊಡ್ತಾನ ಅಂದಿದ್ದೆಲ್ಲ ಯಾವಾಗ ಅದು ಹಿಂದಿಂದ 20 ವರ್ಷದ ನೆನಪು ಮಾಡಿಬಿಡೋದು. ಅರ್ಥ ಏನು ಅಂತ ಕೇಳಿದ್ರೆ ಅಂತಾರ ಅವ್ರು, ಭೂತ ಪಿಸಾಚಿಗಳು ಏನು ಅದಾವಂತ ನೀವೇನು ತಿಳ್ಕೊಂಡಿರಲ್ಲ, ಅವು ಬಂದದ್ರ ನೀವು ಯಾವ ದಾರ ನಿಂಬಿಕಾಯಿ ಬೇಕಾಗಿಲ್ಲ. ಯಾರ ಮನೆಯೊಳಗೆ ದೇವಿ ಪುರಾಣ ಅದ, ಯಾರ ಮನೆಯೊಳಗೆ ದೇವಿ ಪಾರಾಯಣದ, ಯಾರ ಮನೆಯೊಳಗೆ ದೇವಿ ಫೋಟೋ ಭಾವಚಿತ್ರದ, ಆ ದೇವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಜಯಮಂಗಲಂ ನಿತ್ಯ ಶುಭ ಮಂಗಲಂ ಅಂತ ಅನ್ರಿ. ಈ ದೇವಿ ಪುರಾಣವನ್ನು ಯಾರಿಗೆ ಭೂತ ಪ್ರೇತ ಬಂದದ ಅವ್ರ ತಲೆ ಮೇಲೆ ಇಟ್ಟು ಬಿಟ್ರೆ ಸಾಕು, ಆ ದೇವ ದೆವ್ವ ಎಲ್ಲ ಓಡಿ ಹೋಗ್ಬಿಡ್ತಾವ. ಅಂಥ ಶಕ್ತಿ ಎಲ್ಲದ ಅಂತ ಕೇಳಿದ್ರೆ ದೇವಿಯ ಪುರಾಣದೊಳಗದ ಅನ್ನುವಂಥ ಮಾತು ಹೇಳ್ತಾರ. ಅದಕ್ಕಾಗಿ ನಾವೇನು ಅಂತ ಕೇಳಿದ್ರೆ, ಇಂದು ನಾಳೆನ್ನದಲ್ಲಿ ಈಗಲೇ ಸುಕೃತವಡೆ ಮುಂದಾವ ಗಳಿಗೆಯಲ್ಲಿ ಏನಹುದು ಮನುಜ. ಅದಕ್ಕೆ ನಾಳೆ ನಾಡದ ಹೋಗೋದು ಎಲ್ಲ ಈಗ ಏನಂತ ನಡೆದದ, ಇಂಥ ಒಂದು 9 ದಿವಸ ಪರ್ಯಂತ ನಡೆದಿರುವಂಥ ಈ ದೇವಿ ಪುರಾಣವನ್ನು ಎಲ್ಲೇ ಕುಂತ ಏನೋ ಕಟ್ಟಿ ಕುಂತ ಹಟೆ ಹಾಕಿ ಏನೇ ಮಾಡೋದಕ್ಕಿಂತ ಅದ್ಭುತವಾಗಿ ಮಳೆರಾಯನ ಕರುಣೆ ಆಯಿತು. ನಿನ್ನೆ ಸಾಕಟ್ಟಾಗಿ ಒಂದು ತಂಪು ಮಾಡಿ ಸ್ವಚ್ಛ ಮಾಡಿಬಿಟ್ಟು ಜಾಗ, ಯಾಕಂದ್ರೆ ಮಾಡಬೇಕಲ್ಲ ಮನೆ ಮ್ಯಾಗ ಸ್ವಚ್ಛ. ನೀವು ನಿಮ್ಮ ಮನೆ ಮಾಡಿದ್ರೆ ಆ ದೇವಿ ಅಂದು ಮಳೆರಾಯನ ತಂದು ಈ ಊರನ್ನ ಸ್ವಚ್ಛ ಮಾಡಿಬಿಡ್ಬೇಕು. ಯಾಕಂದ್ರೆ ನನ್ನ ಜಾತ್ರೆ ಒಳಗೆ ನನ್ನ ಕಾರ್ಯದೊಳಗೆ ನನ್ನ ಭಕ್ತರು ಆರಾಮಿರಲಿ ಅಂಥೇಳಿ ಊರನ್ನ ಸ್ವಚ್ಛ ಮಾಡಿ ಕೊಟ್ಟಾಳ. ಮತ್ತು ಸ್ವಚ್ಛ ಮಾಡಿ ಇಲ್ಲಿ ಬಂದು ಕುಂಡ್ರದ್ ಬಿಟ್ಟು ಎಲ್ಲಾರು ಕಟ್ಟ್ಯಾಗ ಕೂತು ಎಲ್ಲಾರು ಕೂತು ಊರು ಸಾಬರಿ ನಿಂದ ನೀನು ತಿಳದಿಲ್ಲ, ಪರ ನಿಂದೆ ಮಾಡೋದು ಬಿಡಲಿಲ್ಲ. ನಿಂದ ನೀ ತಿಳ್ಕೊಳ್ಳೋ ಸಲುವಾಗಿ ಇದನ್ನು ಮಾಡ್ಯಾರ್ರಿ, ಮತ್ತೇನಿಲ್ಲ. ಹೇಳಿಲ್ಲ ನೀನು ಬಸವಣ್ಣ ಹೇಳಿದ ಈ ಮಾನವ ಜನ್ಮ ಯಾಕೆ ಬಂದದಂದ್ರೆ ಕೂಡಲ ಸಂಗಮ ದೇವನೊಲಿಸ ಬಂದ ಪ್ರಸಾದ ಕಾಯ ಕೆಡಿಸಲಾಗದು, ಕೆಡಿಸಲಾಗದು. ಅದಕ್ಕಾಗಿ ಇದನ್ನು ಕೆಡ್ಸಾಕ್ ಹೋಗೋದಿಲ್ಲ. ಅದಕ್ಕಾಗಿ ಅವ್ರು ಅಂತಾರೆ ನಾಳೆ ಅನ್ನಕ್ಕೆ ಹೋಗ್ಬೇಡ್ರಿ, ಇರುವುದು 9 ದಿವಸದ ಗಾಳಿ ಬಿಟ್ಟದ. ಅದಕ್ಕಾಗಿ ಅಂತಾರವರು, ಜಲ್ದಿ ನೋಡಿಕೋ ತಮ್ಮ, ಬಂದದ್ಯಾವಲ್ಲಿ ಮುಂದ ಹೋಗೋದ್ಯಾವಲ್ಲಿ. ನಾ ಇದನ್ನು ಪ್ರಾಕ್ಟೀಸ್ ಮಾಡಕ್ಕಿದ್ದೀನಿ ಅಲ್ಲಿ. ಜಲ್ದಿ ನೋಡಿಕೋ ತಮ್ಮ, ಬಂದದ್ದು ಯಾವಲ್ಲಿ, ಮುಂದೆ ಹೋಗೋದು ಯಾವಲ್ಲಿ ಅನ್ನೋ ನಮ್ಮ ತಬಲಾಜಿ ಅಂದ. ನಾವು ಬಂದದ್ದು ಸುಟ್ಟಟ್ಟಿಗೆ, ಹೋಗೋದು ಊರಿಗೆ ಅಂದವು. ಅದು ಬರೋಬರ ಐತೆ. ಆದ್ರೆ ನಾವು ಎಲ್ಲಿ ಬಂದೀವಿ ಅಂತ ಕೇಳಿದ್ರೆ ಮಾನವ ಜನ್ಮ. ನಾವು ಬಂದದ್ದು ಇದು ಜಾಗ ಅಲ್ಲ ನಮ್ಮದು. ಯಾರೋ ಪುಣ್ಯಾತ್ಮರು ಹೇಳೋದಿಲ್ಲ, ದಾಸರು ಹಾಡಿಲ್ಲ, ಬಂದೆ ನಿಲ್ಲಿ ಸುಮ್ಮನೆ ಅಲ್ಲಿದೆ ನಮ್ಮನೆ. ನಮ್ಮ ಮನೆ ಇದಲ್ಲ, ನಮ್ಮ ಮನೆ ಬೇರೆ ಐತೆ. ನಾವು ಬಂದೇದು ಹಿಂದಿನ ಕರ್ಮಗಳ ಫಲಗಳನ್ನು ಮಾಡಿ ಈ ಜನ್ಮಕ್ಕೆ ಬಂದಿದ್ದೀವಿ. ಇಂಥ ದೇವಿ ಪುರಾಣ ಪುಣ್ಯಪುಸ್ತಕಗಳನ್ನು ಕೇಳಿ ಆ ಮತ್ತೆ ನಮ್ಮ ಮನೆಗೆ ನಾವು ಎಲ್ಲಿ ಇರಬೇಕು ಅಲ್ಲಿ ಇರುವಂಥ ವ್ಯವಸ್ಥೆ ಮಾಡ್ಕೊಳ್ಳೋ ಸಲುವಾಗಿ ಈ ಮಾನವ ಜನ್ಮ ಬಂದದ. ಅದಕ್ಕಾಗಿ ಹಾನಿ ಮಾಡಲು ಬೇಡ ಹುಚ್ಚಪ್ಪ ಗಡಿರ, ಮಾನವ ಜನ್ಮ ಬಹುದೊಡ್ಡದು ಅನ್ನೋ ಮಾತನ್ನು ಎಚ್ಚರಿಕೆ ಕೊಟ್ಟಾರ. ಅದಕ್ಕಾಗಿ ಪುಣ್ಯಾತ್ಮರು ಏನು ಅಂತ ಕೇಳಿದ್ರೆ ಈ ಮಾನವ ಜನ್ಮ ಅದ್ಭುತವಾಗಿರುವಂಥ ಜನ್ಮದ, ಇದನ್ನು ನಾವು ಕೆಡಿಸೋಳಲ್ಲದ 9 ದಿವಸ ಬರುವಂಥ ಪರ್ಯಂತರ ಏನು ಅಂತ ಕೇಳಿದ್ರೆ ಆ ದೇವಿ ಪಾರಾಯಣ ಪೂಜೆ ಪುನಸ್ಕಾರಗಳು ಪಾಲ್ಗೊಂಡು ಈ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳ. ಯಾರು ಸಂಗಡ ಬಾಹುರಿಲ್ಲ, ನಾರಾಯಣ ನಾಮ ನೆರೆಬಾಹುದಲ್ಲವೇ. ತಂದೆ ತಾಯಿ ಬಂಧು ಬಳಗ ಗಳಿಸಿದ ಹಣ ಎಷ್ಟು ಗಳಿಸಿದಲ್ಲೇನೈತಿ, ನಿನ್ನ ಇಟ್ಟ ಬರುವ ಮನಿ ಬ್ಯಾರೈತಿ ಅಂದಂಗೆ ಈ ಜನ್ಮದೊಳಗೆ ಯಾವುದೂ ಬರೋದಿಲ್ಲ. ನೀವೇನು ಇಲ್ಲಿ ಕುಂತ ತಾಯಿಯ ಸಾನ್ನಿಧ್ಯದೊಳಗೆ ಕುಂತ ಕೇಳಿದ ಪುಣ್ಯ ನಿಮ್ಮ ಜೊತೆ ಬರ್ತದ. ಅದಕ್ಕಾಗಿ ಅಂತಾರೆ, ಜಲ್ದಿ ನೋಡಿಕೋ ತಮ್ಮ, ಬಂದದ್ಯಾವಲ್ಲಿ ಮುಂದೆ ಹೋಗೋದ್ಯಾವಲ್ಲಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು.
ಇಂದು ನಿನ್ನ ಸತಿಸುತ್ತಾರ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲ್ಲಿ, ಇಂದು ನಿನ್ನ ಸತಿಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದದ್ಯಾವಲ್ಲಿ ಮುಂದ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದದ್ಯಾವಲ್ಲಿ ಮುಂದ ಹೋಗೋದೆಲ್ಲಿ, ಮುಂದ ಹೋಗೋದೆಲ್ಲಿ. ಇಂದು ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ, ಇಂದು ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದದ್ಯಾವಲ್ಲಿ ಮುಂದ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ, ಬಂದದ್ಯಾವಲ್ಲಿ ಮುಂದ ಹೋಗೋದೆಲ್ಲಿ.
ಹಿಂದಕ್ಕೆ ಸುಜನ್ಮ ತಿರಗಿ ಬಂದಿ, ಅಲ್ಲಿಂದ ಏನೇನೋ ಕುಣ ತಂದಿ. ಹಿಂದಕ್ಕೆ ಸುಜನ್ಮ ತಿರಗಿ ಬಂದಿ, ಅಲ್ಲಿಂದ ಏನೇನೋ ಕುಣ ತಂದಿ. ನರ ಜನ್ಮದಲ್ಲಿ ಸುಖ ಕಂಡೆ ನಂದಿ, ದಾನ ಕೊಟ್ಟೆ ನಂದಿ. ನರ ಜನ್ಮದಲ್ಲಿ ಸುಖ ಕಂಡೆ ನಂದಿ, ದಾನ ಕೊಟ್ಟೆ ನಂದಿ. ಕೊಟ್ಟರ್ ಹೋಯಿತೆಂಬೋ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ. ಕೊಟ್ಟರ್ ಹೋಯಿತೆಂಬೋ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ. ಸಂತೋಷ ಇಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದದ್ಯಾವಲ್ಲಿ ಮುಂದ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದದ್ಯಾವಲ್ಲಿ ಮುಂದ ಹೋಗೋದೆಲ್ಲಿ. ಉಂಡದ್ದು ಉಟ್ಟದ್ದು ನಿನ್ನ ಹೊಟ್ಟೆಗಾಯಿತು, ಇಟ್ಟದ್ದಿಲ್ಲೇ ಉಳಿತು. ಉಂಡದ್ದು ಉಟ್ಟದ್ದು ನಿನ್ನ ಹೊಟ್ಟೆಗಾಯಿತು, ಇಟ್ಟದ್ದಿಲ್ಲೇ ಉಳಿತು. ದಾನ ಕೊಟ್ಟದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು. ದಾನ ಕೊಟ್ಟದ್ದು ದಾರಿ ಬುತ್ತಿಗಾಯಿತೋ, ಇಟ್ಟದ್ದಿಲ್ಲೇ ಉಳಿತೋ, ಇಟ್ಟದ್ದಿಲ್ಲೇ ಉಳಿತೋ. ಅಣ್ಣ ತಮ್ಮ ಬೀಗರು ಬಿಜ್ಜರು ಯಾರಿಲ್ಲ ನಿನಗ್ಯಾರ್ಯಾರಿಲ್ಲ. ಅಣ್ಣ ತಮ್ಮ ಬೀಗರು ಬಿಜ್ಜರು ಯಾರಿಲ್ಲ ನಿನಗ್ಯಾರ್ಯಾರಿಲ್ಲ. ತಾಯಿ ತಂದಿ ಜ್ವಾಕಿ ಮಾಡಿ ಬಿಟ್ಟಾರಲ್ಲ, ಮುಂದಿಂದು ಗೊತ್ತೇ ಇಲ್ಲ. ತಾಯಿ ತಂದಿ ಜ್ವಾಕಿ ಮಾಡಿ ಬಿಟ್ಟಾರಲ್ಲ, ಮುಂದಿಂದು ಗೊತ್ತೇ ಇಲ್ಲ. ತಾಯಿ ತಂದಿ ಜ್ವಾಕಿ ಮಾಡಿ ಬಿಟ್ಟಾರಲ್ಲ, ಮುಂದಿಂದು ಗೊತ್ತೇ ಇಲ್ಲ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದದ್ದವಲ್ಲಿ ಮುಂದ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ.
ಬಂದದ್ದವಲ್ಲಿ ಮುಂದ ಹೋಗೋದೆಲ್ಲಿ. ಪಾಪ ಮಾಡಬ್ಯಾಡಲತ್ತಿ ತಿಂದಿಯಲ್ಲಿ ನಾಳೆ ಯಮನಲ್ಲಿ. ಪಾಪ ಮಾಡಬ್ಯಾಡಲತ್ತಿ ತಿಂದಿಯಲ್ಲಿ ನಾಳೆ ಯಮನಲ್ಲಿ. ಪುಣ್ಯ ಮಾಡಿದರೆ ದೊರಕೊಂಬುದಿಲ್ಲಿ ಸದಾ ಶಿವನಲ್ಲಿ. ವ್ಯರ್ಥವಿದು ಸಂಸಾರ ತಿಳಿಯಲ್ಲಿ ನಾ ದೃಢದಲ್ಲಿ, ನಿನ್ನ ದೃಢದಲ್ಲಿ. ಗುರು ಮಹಾಂತೇಶನ ಪಾದದಲ್ಲಿ ನಂಬಿಗಿಡುವಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದ್ದವಲ್ಲಿ ಮುಂದ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದ್ದವಲ್ಲಿ ಮುಂದ ಹೋಗೋದೆಲ್ಲಿ. ಇಂದು ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದೆಲ್ಲಿ. ಇಂದು ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದೆಲ್ಲಿ. ಇಂದು ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದ್ದವಲ್ಲಿ ಮುಂದ ಹೋಗೋದೆಲ್ಲಿ, ಮುಂದ ಹೋಗೋದೆಲ್ಲಿ, ಮುಂದ ಹೋಗೋದೆಲ್ಲಿ.
ಬಹಳ ಅದ್ಭುತವಾಗಿರುವಂಥ ಪದ್ಯ.